Hello everyone, welcome to RK StudyInfo YouTube channel. ಈ ವಿಡಿಯೋದಲ್ಲಿ ಏನು ಪ್ರೈಮರಿ ಸ್ಕೂಲ್ನಿಂದ, ಓಕೆ, ತುಂಬ ಅಭ್ಯರ್ಥಿಗಳು ಕೇಳ್ತಾ ಇದ್ರಿ, ಪ್ರೈಮರಿ ಸ್ಕೂಲ್ನಿಂದ ಹೈಸ್ಕೂಲ್ಗೆ ಯಾವ ರೀತಿ ಪ್ರಮೋಷನ್ನ ಕೊಡಲಾಗುತ್ತೆ, ಏನೆಲ್ಲ ಇತ್ತೀಚಿನ ಒಂದು C&R ಇದೆ, ಓಕೆ, ಈ ಒಂದು ನೇಮಕಾತಿ ವೃಂದ ಮತ್ತು ನೇಮಕಾತಿ ನಿಯಮಗಳು ಅಂತ ನಾವೇನು ಕರಿತೇವೆ C&R rules. So ಅದು ಏನು ಹೇಳುತ್ತೆ, ಬಹಳ ಮುಖ್ಯವಾಗಿ ಯಾರೆಲ್ಲ GPSTR teachers ಇದ್ದೀರಾ, ಹಾಗೆ ಪ್ರೈಮರಿ ಸ್ಕೂಲ್ಗಳಲ್ಲಿ ಆಲ್ರೆಡಿ ನೀವು ಸರ್ಕಾರಿ ಶಾಲೆಗಳಲ್ಲಿ ವರ್ಕ್ ಮಾಡ್ತಾ ಇರ್ತೀರಾ, ಅಂತಹ ಎಲ್ಲ ಅಭ್ಯರ್ಥಿಗಳಿಗೆ ಈ ವಿಡಿಯೋದಲ್ಲಿ ಯಾವ ರೀತಿ ನಿಮ್ಮನ್ನು ಹೈಸ್ಕೂಲ್ಗೆ ಅಸಿಸ್ಟೆಂಟ್ ಏನು ಮಾಸ್ಟರ್ ಗ್ರೇಡ್ 2 ಅಂತ ನಾವೇನು ಕರಿತೇವೆ, ಸೊ ಯಾವ ಥರ ರೂಲ್ಸ್ ಅನ್ನು ಮಾಡಿದ್ದಾರೆ ರೀಸೆಂಟ್ ಆಗಿ ಸರ್ಕಾರ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ಬಹಳ ಸಂಕ್ಷಿಪ್ತವಾಗಿ ತಿಳಿಸ್ತಾ ಹೋಗ್ತೇವೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಏನು ಎಜುಕೇಷನ್ ಡಿಪಾರ್ಟ್ಮೆಂಟ್ನ ಎಲ್ಲ ಉಪಯುಕ್ತ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಅಭ್ಯರ್ಥಿಗಳೇ, ಬಹಳ ಮೊಟ್ಟ ಮೊದಲನೇದಾಗಿ ಈ ಒಂದು ಏನು ಪ್ರಮೋಷನ್ ಏನಿದೆ ಪ್ರೈಮರಿ ಸ್ಕೂಲ್ನಿಂದ ಹೈಸ್ಕೂಲ್ ಶಿಕ್ಷಕರ ಒಂದು ಹುದ್ದೆಗೆ, ಈ ಹಿಂದಿನ ವರ್ಷಗಳಲ್ಲಿ ಅದು ಆರಾಮಾಗಿ ನಡೀತಾ ಇತ್ತು. ಬಟ್ ಯಾವಾಗ GPSTR ಅಂತೇಳಿ ಏನು ಒಂದು ಹೊಸ ಶಿಕ್ಷಕರ ಒಂದು ನೇಮಕಾತಿ ಆರಂಭ ಆಗುತ್ತೆ ರೀಸೆಂಟ್ ಡೇಸ್ನಿಂದ, ಸೊ ಅವಾಗಿಂದ ಯಾವ ರೀತಿ ಪ್ರಮೋಷನ್ನ ಮಾಡಬೇಕಾಗತ್ತೆ ಫ್ರಮ್ the ಈ ಒಂದು ಪ್ರೈಮರಿ ಸ್ಕೂಲ್ನಿಂದ, ಓಕೆ, ಪ್ರೈಮರಿ PST ಅಂತ ನಾವೇನು ಹೇಳ್ತೇವೆ, ಅಲ್ಲಿಂದ ಹೈಸ್ಕೂಲ್ಗೆ ಯಾವ ಥರ ನಾವು ಪ್ರಮೋಷನ್ ಮಾಡಬೇಕು ಅಂತೇಳಿ ರೀಸೆಂಟಾಗಿ ಸರ್ಕಾರದವ್ರು ಏನು ಮಾಡ್ತಾರೆ, ಒಂದು ಡ್ರಾಫ್ಟ್ ರೂಲ್ಸನ್ನು ಮಾಡಿರ್ತಾರೆ. ಇಲ್ಲಿ ಹೇಳ್ತಾ ಇದ್ದಾರೆ, ಈ ಒಂದು ನೋಡ್ತಾ ಇರ್ಬೋದು, ಆಗಸ್ಟ್ ಮಂತಲ್ಲಿ ಡ್ರಾಫ್ಟನ್ನು ಮಾಡಿದ್ವಿ, ಹಾಗೆ ಸಜೆಷನ್ ಅನ್ನ ಕೇಳಿದ್ವಿ ನಾವು ಪಬ್ಲಿಕ್ಕಿಗೆ. ಸೊ that suggestion ಎಲ್ಲ ನೋಡಿಕೊಂಡು ಈಗ ಫೈನಲ್ ಆಗಿರುವಂಥ ಒಂದು ರೂಲ್ಸನ್ನು ನಾವು ರೆಡಿ ಮಾಡಿ ಪಬ್ಲಿಕ್ ಅನ್ನ ಡೊಮೇನ್ಗೆ ಹಾಕಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಈ ರೂಲ್ಸ್ ಅನ್ನ ಏನಂತ ಕರೀತಾರೆ? These rules may be called, ಇಲ್ಲಿ ಹೇಳ್ತಾ ಇದ್ದಾರೆ, Karnataka Education Department Services, Department of Public Instruction ಮತ್ತೆ ರಿಕ್ರೂಟ್ಮೆಂಟ್ ಅಮೆಂಡ್ಮೆಂಟ್ ರೂಲ್ಸ್ ಅಂತ ಹೇಳಿ ಕರೀತಾರೆ. ಈ ಒಂದು ಕನ್ನಡದಲ್ಲಿ ಹೇಳೋದಾದ್ರೆ ಸಾರ್ವಜನಿಕ ಶಿಕ್ಷಣ ಇಲಾಖೆ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಅಂತ ನಾವೇನು ಕರಿತೇವೆ, ಸೊ ಆ ಒಂದು ರೂಲ್ಸ್ಗಳು ಅಂತ ನಾವಿಲ್ಲಿ ಕರಿಬಹುದು. ಹಾಗೆ ಬಹಳ ಮುಖ್ಯವಾಗಿ ಇಲ್ಲಿ ಅವರು ಮಾತನಾಡ್ತಾ ಇದ್ದಾರೆ, secondary school assistant master grade 2 cadre. Secondary school assistant master grade 2 ಅಂತ ನಾವೇನು ಕರಿತೇವೆ, ಆಯ್ತಾ, ಈ ಹೈಸ್ಕೂಲ್ ಟೀಚರ್ಸ್ ಅಂತ ನಾವೇನು ಕರಿತೇವೆ. ಸೊ ಇದಕ್ಕೆ ಯಾವ ರೀತಿ ಪ್ರಮೋಷನ್ ಕೊಡಬೇಕು, ಮೆಥಡ್ ಆಫ್ ರಿಕ್ರೂಟ್ಮೆಂಟ್ ಯಾವ ರೀತಿ ರಿಕ್ರೂಟ್ಮೆಂಟ್ ಮಾಡಬೇಕಾಗತ್ತೆ, ಯಾವ ಥರ ಪ್ರಮೋಷನ್ ಕೊಡಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಈ ರೂಲ್ಸ್ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಮುಂಚೆ ಏನಿತ್ತು ರೂಲ್ಸ್, ಆ ಒಂದು ರೂಲ್ಸ್ನ ಸ್ವಲ್ಪ ಮಾಡಿಫಿಕೇಶನ್ ಮಾಡಿ ಈ ರೀತಿ ಅವರು ಹೇಳಿದ್ದಾರೆ. ಸೊ ಇಲ್ಲಿ ಹೇಳ್ತಾ ಇದ್ದಾರೆ, ಈ ಒಂದು ಏನು 100% ಏನು ಪೋಸ್ಟ್ ಇರ್ತಾವಲ್ವಾ, 100% ಹೈಸ್ಕೂಲ್ ಶಿಕ್ಷಕರ ಒಂದು HSTR ಪೋಸ್ಟ್ಗಳೇನಿರ್ತಾವಲ್ವಾ, ಅದರಲ್ಲಿ 50%, 50% ಅಂತ ಹೇಳ್ತಾರೆ ನೋಡಿ, 50% ಬೈ ಪ್ರಮೋಷನ್ ಅನ್ನು ಕೊಡಲಾಗುತ್ತೆ. ಹಾಗಾದ್ರೆ 50% ಪ್ರಮೋಷನ್ ಏನಿದೆ ಅದು ಯಾರಿಗೆಲ್ಲ ಕೊಡಬೇಕಾಗತ್ತೆ ಅಂತ ರೂಲ್ಸ್ ಮಾಡಿದ್ದಾರೆ ನೋಡಿ. 50% promotion from the cadre of the primary school assistant masters ಅಥವಾ ಮಿಸ್ಟ್ರಸ್.
for class 1ರಿಂದ 5. ಈಗ ಆಲ್ರೆಡಿ 1ರಿಂದ 5ನೇ ತರಗತಿಗೆ ನೀವು ಪಾಠ ಮಾಡ್ತಾ ಇದ್ರೆ ಅಂತಹ ಶಿಕ್ಷಕ ಅಥವಾ ಶಿಕ್ಷಕಿಯರಿಂದ ತುಂಬಿಕೊಳ್ತಾರೆ. ಅಥವಾ ಈ ಪ್ರೈಮರಿ ಸ್ಕೂಲ್ ಗ್ರಾಜುಯೇಟ್ ಟೀಚರ್ಸ್ ಅಂತ ನಾವೇನ್ ಕರಿತೇವೆ, 6ರಿಂದ 8ನೇ ತರಗತಿ ಪಾಠ ಏನ್ ಮಾಡ್ತಾ ಇರ್ತೀರಲ್ವಾ, ಶಿಕ್ಷಕರಾಗಿರ್ಬೋದು ಶಿಕ್ಷಕಿಯರು ಆಗಿರ್ಬೋದು, 6 to 8 ಅಂತವ್ರನ್ನ ತಗೊಳ್ತೇವೆ ಅಂತ ಹೇಳಿದ್ದಾರೆ. ಜೊತೆಗೆ ಕ್ರಾಫ್ಟ್ ಶಿಕ್ಷಕರು ಅಂತ ಏನ್ ತಗೊಂಡಿದ್ರಲ್ವಾ, ಕ್ರಾಫ್ಟ್ ಟೀಚರ್ಸ್ ಅವರು, ಅದ್ರ ಜೊತೆ ಜೊತೆಗೇನೆ ಕ್ರಾಫ್ಟ್ ಟೀಚರ್ಸ್ ಅಲ್ಲಿನೇ ಗ್ರೇಡ್ 1 ಅಂತ ಬರ್ತಾರೆ ಅವರು. ಹಾಗೆ ಮ್ಯೂಸಿಕ್ ಟೀಚರ್ಸ್ ಅಂತ ಬರ್ತಾರೆ, ಮ್ಯೂಸಿಕ್ ಟೀಚರ್ಸ್ ಅವರು. ಅದ್ರ ಜೊತೆ ಜೊತೆಗೇನೆ drawing teachers, okay, drawing teachers. So ಇಂತಹ ಶಿಕ್ಷಕರನ್ನ ಯಾರೆಲ್ಲ 1ರಿಂದ 5 ಪ್ರೈಮರಿ, 6ರಿಂದ 8 GPSTR, craft grade 1, ಹಾಗೆ ಮ್ಯೂಸಿಕ್ ಟೀಚರ್ ಮತ್ತೆ ಡ್ರಾಯಿಂಗ್ ಟೀಚರ್ಸ್. ಸೊ ಇವ್ರನ್ನ ಈ ಒಂದು ಅದ್ರ ಜೊತೆ ಜೊತೆಗೇನೆ ಇಲ್ಲಿ ಹೇಳ್ತಾ ಇದಾರೆ, ಈ ಶಿಕ್ಷಕರು ಯಾರು ಡ್ರಾಯಿಂಗ್ ಟೀಚರ್ಸ್ ಏನಿರ್ಬೇಕಾಗತ್ತೆ, ಹೈಸ್ಕೂಲ್ ಶಿಕ್ಷಕರಾಗಿರ್ಬೇಕಾಗತ್ತೆ ಈ ಒಂದು ಗ್ರೇಡ್ 1. ಹಾಗೇನೆ ನರ್ಸರಿ ಸ್ಕೂಲ್ ಏನು ಲೋವರ್ ಪ್ರೈಮರಿ ಅಂತ ನಾವೇನು ಹೇಳ್ತೇವೆ ನರ್ಸರಿ ಸ್ಕೂಲ್, ಸೊ ಅಲ್ಲಿಂದ ನರ್ಸರಿ ಸ್ಕೂಲ್. ಸೊ ಈ ಎಲ್ಲ ಕೆಟಗರಿಗಳಿಂದ ಏನ್ ತೆಗೆದುಕೊಳ್ಳಲಾಗುತ್ತೆ ಕ್ರಮವಾಗಿ, ಯಾರೆಲ್ಲ ಈ ಒಂದು ಪ್ರೈಮರಿ ಸ್ಕೂಲ್ ಟೀಚರ್ಸ್ ಇದ್ದೀರಾ, ನಿಮಗೆ 50% ಏನ್ ಪ್ರಮೋಷನ್ ಸೀಟ್ಸ್ ಇದಾವೆ ಅದನ್ನ ನಾವು 100 ಅಂತ ಕನ್ಸಿಡರ್ ಮಾಡ್ಕೊಂಡ್ರೆ 60% ಏನು ಪೋಸ್ಟ್ ಇದೆ, 60%ನಷ್ಟು ಪೋಸ್ಟ್ಗಳೇನಿದಾವೆ ಅದು ಈ 1ರಿಂದ 5ನೇ ತರಗತಿ ಪಾಠ ಮಾಡ್ತಾ ಇರುವಂತಹ ಏನು ಅಸಿಸ್ಟೆಂಟ್ ಮಾಸ್ಟರ್ಸ್ ಅಂತ ಅವ್ರೇನು ಹೇಳಿದ್ದಾರೆ ಆ ಒಂದು ಶಿಕ್ಷಕರಿಗೆ ಹೋಗುತ್ತೆ ಪ್ರಮೋಷನ್ ಪೋಸ್ಟ್, ಸರಿನಾ? ಓಕೆ. ಇನ್ನು ಉಳಿದಂತಹ ಏನು ಒಂದು ಏನು 6ರಿಂದ 8ನೇ ತರಗತಿ ಟೀಚರ್ಸ್ ಇದಿರಲ್ವಾ, ಅವರಿಗೆ 30% ಅನ್ನ ಕೊಡಲಾಗುತ್ತೆ. 30% ಪ್ರಮೋಷನ್ ಅನ್ನ ಬಡ್ತಿಗೆ ಅವರ ಒಂದು ಶೇಕಡ ಪಾಲು ಇಷ್ಟಾಗಿರುತ್ತೆ. ಅದರ ಜೊತೆಗೇನೆ ಈ ಒಂದು ಕ್ರಾಫ್ಟ್ ಟೀಚರ್ ಗ್ರೇಡ್ 1 ಅಂತ ನಾವೇನ್ ಕರಿತೇವೆ, ಅವರಿಗೆ 4% ಪ್ರಮೋಷನಲ್ ಬಡ್ತಿಯ ಪೋಸ್ಟ್ಗಳೇನಿದಾವೆ ಅವರಿಗೆ ಸೇರುತ್ತೆ. ಜೊತೆಗೆ ಸಂಗೀತ ಶಿಕ್ಷಕರೇನಿದ್ದೀರಾ ನಿಮಗೆ 2% ಸಿಗುತ್ತೆ. ಹಾಗೆ ಚಿತ್ರಕಲೆ ಶಿಕ್ಷಕರೇನಿರ್ತಾರ ನಿಮಗೆ ಈ ಒಂದು 2% ಸಿಗುತ್ತೆ. ಜೊತೆಗೆ ನರ್ಸರಿಯಲ್ಲಿ ಏನು ವರ್ಕ್ ಮಾಡ್ತಾ ಇರ್ತೀರಾ ಟೀಚರ್ಸ್ಗಳು ಗೌರ್ಮೆಂಟ್ ಅಲ್ಲಿ, ಸೊ ಅವರಿಗೆ 2% ಪೋಸ್ಟ್ಗಳು ಸಿಗುತ್ತವೆ. ಯಾವುದಕ್ಕಿದು ಈ ಪ್ರೈಮರಿ ಲೆವೆಲ್ನಿಂದ ನೀವು ಒಂದ್ ವೇಳೆ ಅಸಿಸ್ಟೆಂಟ್ ಮಾಸ್ಟರ್ ಗ್ರೇಡ್ 2 ಅಥವಾ HSTR ಶಿಕ್ಷಕರು ಗ್ರೇಡ್ 2 ಆಗಬೇಕು ಅಂತಂದ್ರೆ ಇಷ್ಟೆಲ್ಲ ಇರುತ್ತೆ, ಸರಿನಾ? ಓಕೆ, ಈ ಒಂದು ಸಿನಾರಿಯೋ ನಿಮಗೆ ಅರ್ಥ ಆಗಿದೆ ಅಂತೇಳಿ ಭಾವಿಸ್ತೇವೆ, ಯಾರ್ಯಾರಿಗೆ ಎಷ್ಟೆಷ್ಟು ಪ್ರಮೋಷನ್ ಅನ್ನ ಕೊಡ್ತಾರೆ ಅಂತ ಹೇಳಿ. ಬಹಳ ಮುಖ್ಯವಾಗಿ if the sufficient number of the percent ratio of the teachers in the cadre of the craft teacher grade 1, nursery school teacher ಜೊತೆಗೆ ಡ್ರಾಯಿಂಗ್ ಟೀಚರ್ಸ್ are unavailable, ಅಂತಹ ಟೈಮಲ್ಲಿ ಏನ್ ಮಾಡಲಾಗುತ್ತೆ, such number of post shall be filled by the promotion from the cadre of primary school ಮಾಸ್ಟರ್ಸ್ ಅಥವಾ ಈ GPSTRs ಅಂತ ಹೇಳ್ತಾ ಇದ್ದಾರೆ. ಬಹಳ ಸಿಂಪಲ್ ಆಗಿ ಹೇಳೋದಾದ್ರೆ, ಯಾವಾಗ ನೋಡಿ ಕ್ರಾಫ್ಟ್ ಆಗಿರ್ಬೋದು, ಸಂಗೀತ ಶಿಕ್ಷಕರು, ಚಿತ್ರಕಲೆ ಶಿಕ್ಷಕರು, ನರ್ಸರಿ ಶಿಕ್ಷಕರು ಲಭ್ಯ ಇಲ್ಲದ ಇರುವಂತ ಪಕ್ಷ ಬಂತು ಅಂತಂದ್ರೆ, ಇವರಿಗೇನು ಕೊಟ್ಟಿದಾರಲ್ವಾ 2%, 4% ಈ ತರ ಅವರು ಸಿಗದಿಲ್ಲ ಅಂತಂತಂದ್ರೆ, ಈ ಒಂದು ಸೇಮ್ 60% ಮತ್ತು 30% ಅನುಪಾತ ಏನು ಇತ್ತು, ಯಾರಿಗೆ 60% ಪ್ಯೂರ್ಲಿ ಪ್ರೈಮರಿ 1ರಿಂದ 5 ಏನು ಶಿಕ್ಷಕ ಶಿಕ್ಷಕಿಯರು ಪಾಠ ಮಾಡ್ತಾ ಇದ್ರಲ್ವಾ ಆ ಭಾಗದಿಂದ, ಜೊತೆಗೆ 6ರಿಂದ 8 30% ಏನಿತ್ತು ಅದನ್ನೇ ಕಂಟಿನ್ಯೂ ಮಾಡ್ತೇವೆ ಅಂತ ಇಲ್ಲಿ ಹೇಳಿಬಿಟ್ಟಿದ್ದಾರೆ. ಜೊತೆಗೆ ಬಹಳ ಇಂಪಾರ್ಟೆಂಟ್ ಆಗಿ ಇನ್ನೊಂದು ಪ್ಯಾರಾವನ್ನು ಕೊಟ್ಟಿದ್ದಾರೆ ನೋಡಿ. If the sufficient number of the ratio from the cadre of primary school teachers as well as yes 1ರಿಂದ 5 teachers ಅಥವಾ 6ರಿಂದ 8ನೇ ಟೀಚರ್ಸ್ನು ಸಿಗಲಿಲ್ಲ ಅಂತಂದ್ರೆ, ಆರ್ not available, ಅಂತ ಟೈಮಲ್ಲಿ ಪ್ರಮೋಷನ್ ಅನ್ನ ಯಾವ ತರ ಮಾಡಲಾಗುತ್ತೆ, ಅಂತಹ ಪೋಸ್ಟ್ಗಳನ್ನ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಅಂತ ಹೇಳಿ ಕನ್ಸಿಡರ್ ಮಾಡ್ತೇವೆ, ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲಾಗುತ್ತದೆ ಅಂತೇಳಿ ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಸರಿನಾ? I hope ನಿಮಗೆ ಅರ್ಥ ಆಗಿದೆ ಅಂತೇಳಿ ಭಾವಿಸ್ತೇವೆ. ಟೋಟಲಿ 100% ಪೋಸ್ಟಲ್ಲಿ 50% ಪೋಸ್ಟ್ಗಳು ಏನಾಗಿರ್ತವೆ, 100% ಪೋಸ್ಟ್ ಯಾವ್ದಿದು? ಹೈಸ್ಕೂಲ್ ಟೀಚರ್ಸ್ HSTR. ಈ HSTR teachers ಅಲ್ಲಿ 50% ಮಾತ್ರ ಏನಾಗಿರುತ್ತೆ, ಒಂದು ಬಡ್ತಿ ಮೂಲಕ ಅಥವಾ ಪ್ರಮೋಷನ್ ಮೂಲಕ ನೀಡಲಾಗುತ್ತೆ. ಸೊ ಗೊತ್ತಾಯ್ತು ನಿಮಗೆ ಯಾವ ಯಾವ ತರ ಯಾರ್ಯಾರಿಗೆಲ್ಲ ಪ್ರಮೋಷನ್ ಎಷ್ಟೆಷ್ಟು ಪರ್ಸೆಂಟ್ ಅಲ್ಲಿ ಆ 50% ಅಲ್ಲಿ ಕೊಡ್ತಾರೆ ಅಂತ ಹೇಳಿ. ಓಕೆ ಫ್ರೆಂಡ್ಸ್, ಇಷ್ಟೊತ್ತು ನಾವೇನು ಡಿಸ್ಕಸ್ ಮಾಡಿದ್ವಿ, ಇದು ಆಲ್ರೆಡಿ ವರ್ಕ್ ಮಾಡ್ತಾ ಇರುವಂತಹ ಪ್ರೈಮರಿ ಸ್ಕೂಲಲ್ಲಿ, ಓಕೆ, PSTR ಆಗಿ, ಹಾಗೆ GPSTR ಆಗಿ, ಅಥವಾ art and craft, music teachers, ಹಾಗೆ ಡ್ರಾಯಿಂಗ್ ಟೀಚರ್ಸ್ ಆಗಿ ಏನು ವರ್ಕ್ ಮಾಡ್ತಾ ಇರ್ತೀರಲ್ವಾ ಸರ್ಕಾರಿ ಶಾಲೆಗಳಲ್ಲಿ, ಅಂತಹ ಶಿಕ್ಷಕರಿಗೆ ಯಾವ ತರ ಹೈಸ್ಕೂಲ್ಗೆ ಪ್ರಮೋಷನ್ ಕೊಡ್ತಾರೆ ಅನ್ನೋದು. ಹಾಗೆ ತುಂಬಾ ವಿದ್ಯಾರ್ಥಿಗಳು, ಅಭ್ಯರ್ಥಿಗಳು ನೀವೆಲ್ಲ ಕೇಳ್ತಾ ಇದ್ರಿ, what about the direct recruitment sir, ಹಾಗಾದ್ರೆ ನೇರ ನೇಮಕಾತಿಯನ್ನು ಆಗೋದಿದೆ, ಅದು ಯಾವಾಗ ಆಗುತ್ತೆ? I hope ನಿಮ್ಗೆಲ್ಲ ಗೊತ್ತಿರುತ್ತೆ. ಅದೆಲ್ಲ ಯಾವಾಗ ಈ ಏನು ಇಂಟರ್ನಲ್ ರಿಸರ್ವೇಶನ್ ಏನ್ ನಡೀತಾ ಇದೆ, ಆ ಒಂದು ಸಮೀಕ್ಷೆಯ ಕಾರ್ಯ, ಓಕೆ, SC ಒಳಗಡೆನೆ ಇಂಟರ್ನಲ್ ರಿಸರ್ವೇಶನ್ ಕೊಡಬೇಕು ಎನ್ನುವಂತಹ ಕೆಲಸ ಏನು ನಡೀತಾ ಇದೆ, ಸಮೀಕ್ಷೆ ನಡೀತಾ ಇದೆ, ಅದೆಲ್ಲ ಕಂಪ್ಲೀಷನ್ ಆಗಬೇಕಾಗತ್ತೆ. I hope ಈಗ ಆಲ್ರೆಡಿ ಕಂಪ್ಲೀಷನ್ ಆಗಿದೆ. ಬಟ್ ಆ ಎಲ್ಲ ಡೇಟಾಗಳನ್ನು ಅನಲೈಸಿಸ್ ಮಾಡಿ ಸರ್ಕಾರದ ಮುಂದೆ ಇಟ್ಟು, ಸರ್ಕಾರ ಏನು ಮಾಡುತ್ತೆ, ಕ್ಯಾಬಿನೆಟ್ ಅಲ್ಲಿ ಇಟ್ಟು ಯಾರ್ಯಾರಿಗೆ ಎಷ್ಟೆಷ್ಟು ಪರ್ಸೆಂಟ್ ರಿಸರ್ವೇಶನ್ ಕೊಡಬೇಕು ಅನ್ನೋದನ್ನ ಫೈನಲೈಸ್ ಮಾಡಿ, ಆ ಮಾಡಿದಾಗ ಮಾತ್ರ ಏನಾಗುತ್ತೆ, ಹೊಸ ನೇಮಕಾತಿಗಳು, ಡೈರೆಕ್ಟ್ ರಿಕ್ರೂಟ್ಮೆಂಟ್ಗಳು ಆರಂಭ ಆಗುತ್ತೆ. ಸೊ ಹಾಗಾಗಿ ಅಲ್ಲಿ ಅವರಿಗೆ ಯಾವುದೇ ರೀತಿಯಾಗಿರುವಂತಹ ರಿಕ್ರೂಟ್ಮೆಂಟ್ಗಳು ಇರೋದಿಲ್ಲ. ಸೊ ನೀವು ಯಾರೆಲ್ಲ ಹೈಸ್ಕೂಲ್ ಟೀಚರ್ಗೆ ವೇಟ್ ಮಾಡ್ತಾ ಇರ್ತೀರಾ, ನಿಮಗೆಲ್ಲ ಗೊತ್ತಿದೆ, ಸರಿ ಆಗಿರ್ಬೇಕಾಗತ್ತೆ, ಸರಿನಾ? ಈ ಡಿಗ್ರಿ ಪ್ಲಸ್ B.Ed ಅನ್ನ ಯಾರು ಹೊಂದಿದ್ದೀರಾ, ಹಾಗೆ ಯಾವುದೇ ರೀತಿಯಾಗಿರುವಂತಹ ಟೆಟ್ ಅಥವಾ CTET apply ಇಲ್ಲಿ ಇರೋದಿಲ್ಲ. ನಿಮ್ಮದು ಡಿಗ್ರಿ ಪ್ಲಸ್ B.Ed ಇತ್ತು ಅಂತಂದ್ರೆ ನೀವೇನು ಮಾಡ್ಬೋದು, ಈಗಿಂದಲೇ ಆ ಒಂದು ಎಲ್ಲ ಹುದ್ದೆಗೆ ತಯಾರಿಯನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ, ನೆಕ್ಸ್ಟ್ ವಿಡಿಯೋದಲ್ಲಿ ಇದ್ರ ಬಗ್ಗೆ, ಓಕೆ, ಈ ಒಂದು ಹೈಸ್ಕೂಲ್ ಶಿಕ್ಷಕರ ಬಗ್ಗೆ, ಜೊತೆಗೆ ತುಂಬಾ ವಿದ್ಯಾರ್ಥಿಗಳು ಕೇಳ್ತಾ ಇರ್ತಾರೆ ಈ ಒಂದು PU ಕಾಲೇಜಿಗೆ ಯಾವ ತರ ಪ್ರಮೋಷನ್ ಅನ್ನು ಕೊಡ್ತಾರೆ ಈಗ ಆಲ್ರೆಡಿ ವರ್ಕ್ ಮಾಡ್ತಾ ಇರುವಂತಹ ಅಭ್ಯರ್ಥಿಗಳಿಗೆ. ಸೊ ಅದ್ರ ಮೇಲೇನು ನಿಮಗೆ ಸಂಕ್ಷಿಪ್ತವಾಗಿರುವಂತಹ ವಿಡಿಯೋವನ್ನು ತರ್ತೇವೆ ಅಂತ ಹೇಳ್ತಾ, I wish you all the best. God bless you all.